ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು welcome back to my channel. ನಾನು ನಿಮ್ಮ Sunitha Suni. ಇವತ್ತು ನಾವು ಬಸ್ಸಲ್ಲಿದ್ದೀವಿ. ಬಸ್ಸಲ್ಲಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಾವು ಬೆಳಗ್ಗೆನೇ ಬೆಂಗಳೂರು ಬಿಟ್ವಿ. ಬೆಂಗಳೂರಿಂದ ಹೊರಟು ಈಗ ಮೈಸೂರು ಕಡೆ ನಮ್ಮ ಪಯಣ. ಫಸ್ಟು ಈಗ ಮೈಸೂರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಬ್ಲಾಗ್ನ. ಇದು ನೋಡಿ ಮೈಸೂರು ಸ್ಟ್ಯಾಂಡ್ ಇದು. ಇಲ್ಲಿಂದ ನಾವು ಮೈಸೂರು ಪ್ಯಾಲೇಸ್ ನೋಡ್ಕೊಳ್ಳೋಕ್ಕೆ ಇನ್ನೇನು ಮೈಸೂರು ಪ್ಯಾಲೇಸ್ ಸಿಕ್ಕುತ್ತೆ. ಸೊ ಮೈಸೂರು ಪ್ಯಾಲೇಸ್ ನೋಡ್ಕೊಂಡು ನಾವಿವಾಗ ಹೊರಟಿರೋದೇ ನಂಜನಗೂಡು. ನಂಜನಗೂಡು ನೋಡೋಣ ಅಂತ ಅಲ್ಲೇ ಪೂಜೆ ಮಾಡಿಸ್ಬೇಕು ಇವತ್ತು ಸಂಡೇ. ಸೊ ಹಾಗಾಗಿ ಈಗ ನಂಜನಗೂಡು ಕಡೆ ನಾವು ಹೊರಟಿದ್ದೀವಿ. ನೋಡಿ, ಇದು ನಂಜನಗೂಡು ಕಪಿಲಾ ನದಿ. ಕಪಿಲಾ ನದಿ ಬಂದಿದ್ದೀವಿ ಇವಾಗ. ಹಾಗೆ ಕಪಿಲಾ ನದಿ ನೋಡಿಕೊಂಡು ನಾವು ಮನೆಯಿಂದನೇ ಸ್ನಾನ ಮಾಡ್ಕೊಂಡಿದ್ವಿ. ಅಲ್ಲೇ ಸೂರ್ಯದೇವನಿಗೆ ಕೈ ಮುಕ್ಕೊಂಡು ಕಪಿಲಾ ನದಿಗೆ ಹಾಗೆ ಸ್ವಲ್ಪ ನೀರು ಚಿಮ್ಸ್ಕೊಂಡು ಹೊರಟ್ವಿ. ಈಗ ನಾವು ಹಾಗೆ ದೇವ್ರ ದರ್ಶನಕ್ಕೆ ಅಂತ ಹೊರಟಿದ್ವಿ. ಸೊ ಹಾಗಾಗಿ ಮಳೆ ಕೂಡ ಬರ್ತಾಯಿತ್ತು. ಜೊತೆಗೆ ನಾವು ನೀಲಕಂಠೇಶ್ವರನ ನೋಡಿಕೊಂಡು ಮುಂದೆ ಹೊರಟಿದ್ದೀವಿ. ನಮ್ಮಮ್ಮ ಕೂಡ ಬಂದಿದ್ರಲ್ಲ, ಹಾಗಾಗಿ ನಮ್ಮಮ್ಮ ಹಣ್ಣುಕಾಯಿ ತೊಗೊಂಡು ಬರೋಕ್ಕೆ ಅಂತ ಹೋದರು. ನಾನು ನನ್ನ ಮಗ ನನ್ನ ಮಗಳೆಲ್ಲನೂ ಮುಂದೆ ಹೊರಟಿದ್ವಿ. ಇಲ್ಲಿ ಮುಂದೆ ದೇವಸ್ಥಾನ ನೋಡಿ, ಎಂಟ್ರೆನ್ಸು ದೇವಸ್ಥಾನದವು ಯಾರೋ ದೇವಸ್ಥಾನ ಮುಂದೆ ದೇವ್ರು ಕುಣಿತಾ ಇತ್ತು. ಸೊ ಅದನ್ನು ನೋಡಿಕೊಂಡು ನಾವು ಅಲ್ಲೇ ಸ್ವಲ್ಪ ಹೊತ್ತು ನೋಡ್ತಾ ನಿಂತಿದ್ವಿ. ಸೊ ಹಾಗಾಗಿ ಮಳೆ ಮತ್ತೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಮ್ಮ ಕೂಡ ಹಣ್ಣುಕಾಯಿ ತರೋದಕ್ಕೆ ಹೋಗಿದ್ರಲ್ವ, ಹಾಗಾಗಿ ಹಣ್ಣುಕಾಯಿನ ತೊಗೊಂಡು ಬಂದರು. ಅವರು ಕೂಡ ದೇವ್ರ ದರ್ಶನ ಮಾಡಿಕೊಂಡು ನಾವು ನಮ್ಮ ಕೌಂಟ್ರ್ ಕಡೆ ಹೊರಟ್ವಿ. ಅಲ್ಲಿ ನಾವು ದೇವರೆಲ್ಲ ನೋಡಿಕೊಂಡು ನಾವು ಕೂಡ ದರ್ಶನಕ್ಕೆ ಹೊರಟ್ವಿ. ತುಂಬ ಖುಷಿ ಆಯಿತು. ನಾವು ಹೆಂಗೋ ಸಂಡೇ ಟೈಮ್ ಬಂದಿರೋದಕ್ಕೆ ನಮಗಿಂತ ನೋಡೋ ಅವಕಾಶ ಸಿಕ್ತು. ಸರಿ, ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡು ಇದ್ವಿ. ಮುಂದೆ ಅಲ್ಲಿ ದೇವ್ರ ನಾಮ ಆಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು ಕೇಳೋದಕ್ಕೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂಡ ಪೂಜೆ ಮಾಡಿಕೊಂಡು ಈಗ ನಾವು ನಮ್ಮ ಮನೆ ಕಡೆ ಹೊರಟಿದ್ದೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.